ಭಾರತದ ಅತ್ಯಂತ ಶ್ರೀಮಂತ ಶಾಸಕರು ಯಾರು? ಈ ಕುತೂಹಲ ಇದ್ದೇ ಇರುವಂಥದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಪಟ್ಟಿ ಈಗ ರಿಲೀಸ್ ಆಗಿದೆ. Karnataka ದ ನಾಲ್ವರು ಶಾಸಕರು ಟಾಪ್ ಟೆನ್ ಕುಬೇರರಾಗಿದ್ದಾರೆ. ಬರೀ Congress ನವರು ಮಾತ್ರ ಅಲ್ಲ, BJP, TDP ಯವರು ಕೂಡ ಸಾವಿರಾರು ಕೋಟಿಗಳ ಆಸ್ತಿಗೆ ಒಡೆಯರಾಗಿದ್ದಾರೆ.
ಭಾರತದಲ್ಲಿ ರಾಜಕಾರಣಿಗಳ ಶ್ರೀಮಂತ ಸಾಮ್ರಾಜ್ಯ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಲೇ ಇದೆ. ನಾವೇ ವೋಟ್ ಹಾಕಿ ಗೆಲ್ಲಿಸೋ ರಾಜಕಾರಣಿಗಳು ಸಾವಿರಾರು ಕೋಟಿ ಒಡೆಯರಾಗಿದ್ದಾರೆ. ಅಂಥ ಭಾರತದ ಟಾಪ್ ಟೆನ್ ಶ್ರೀಮಂತ ಶಾಸಕರ ಪಟ್ಟಿ ರಿಲೀಸ್ ಆಗಿದೆ. ಭಾರತದ ಟಾಪ್ ಟೆನ್ ಶ್ರೀಮಂತ ಶಾಸಕರ ಪಟ್ಟಿಯಲ್ಲಿ ನಮ್ಮ Karnataka ದ ನಾಲ್ವರು ಶಾಸಕರೂ ಇದ್ದಾರೆ. ಉಪಮುಖ್ಯಮಂತ್ರಿ DK Shivakumar ಒಟ್ಟು ಸಾವಿರದ ನಾಲ್ನೂರ ಹದಿಮೂರು ಕೋಟಿ ರೂಪಾಯಿಯ ಆಸ್ತಿಯ ಒಡೆಯ ಆಗಿದ್ದಾರೆ. ಕನಕಪುರ ಕ್ಷೇತ್ರದ ಶಾಸಕ ಡಿಕೆಶಿ ದೇಶದ ಎರಡನೇ ಶ್ರೀಮಂತ ಶಾಸಕರಾಗಿದ್ದಾರೆ. ಗೌರಿಬಿದನೂರಿನ Congress ಶಾಸಕ KH Puttaswamy Gowda ಒಟ್ಟು ಸಾವಿರದ ಇನ್ನೂರ ಅರವತ್ತೇಳು ಕೋಟಿಯ ಆಸ್ತಿ ಹೊಂದಿದ್ದಾರೆ. ಇವರು ಭಾರತದಲ್ಲಿ ಮೂರನೇ ಶ್ರೀಮಂತ ಶಾಸಕರು. ಇನ್ನು ಗೋವಿಂದರಾಜನಗರ ಕ್ಷೇತ್ರದ Congress ಶಾಸಕ Priya Krishna ನಾಲ್ಕನೇ ಶ್ರೀಮಂತ ಶಾಸಕರಾಗಿದ್ದಾರೆ. ಇವರ ಒಟ್ಟು ಆಸ್ತಿ ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿ. ಹೆಬ್ಬಾಳ ಕ್ಷೇತ್ರದ Congress ಶಾಸಕ ನಗರಾಭಿವೃದ್ಧಿ ಸಚಿವರಾಗಿರುವ Byrathi Suresh ಒಟ್ಟು ಆರುನೂರ ನಲವತ್ತೆಂಟು ಕೋಟಿ ಆಸ್ತಿಯ ಮಾಲೀಕರಾಗಿದ್ದಾರೆ. ಇವರು ದೇಶದ ಶ್ರೀಮಂತ ಶಾಸಕರ ಆಸ್ತಿ ಪೈಕಿ ಹತ್ತನೇ ಸ್ಥಾನದಲ್ಲಿದ್ದಾರೆ. ಬೇರೆ ರಾಜ್ಯಗಳ ಶಾಸಕರು ಎಷ್ಟೆಲ್ಲ ಆಸ್ತಿ ಹೊಂದಿದ್ದಾರೆ, ಅತಿ ಹೆಚ್ಚು ಪ್ರಾಪರ್ಟಿ ಹೊಂದಿರುವ ಶಾಸಕರು ಯಾರಂತ ನೋಡೋದಾದ್ರೆ Parag Shah ಭಾರತದ ಶ್ರೀಮಂತ ಶಾಸಕರಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. Maharashtra ದ ಘಾಟ್ಕೋಪರ್ ಪೂರ್ವ ಕ್ಷೇತ್ರದ BJP ಶಾಸಕ ಆಗಿರುವ Parag Shah ಒಟ್ಟು ಮೂರು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿಯ ಆಸ್ತಿ ಹೊಂದಿದ್ದಾರೆ. ಇನ್ನು Andhra Pradesh ಸಿಎಂ ಎನ್ Chandrababu Naidu ಒಂಬೈನೂರ ಮೂವತ್ತೊಂದು ಕೋಟಿಯ ಆಸ್ತಿಗೆ ಮಾಲೀಕರಾಗಿದ್ದಾರೆ. ನಾಯ್ಡು ಕುಪ್ಪಂ ಕ್ಷೇತ್ರದ TDP ಶಾಸಕರಾಗಿದ್ದಾರೆ. Andhra Pradesh ದ ತೆಲುಗುದೇಶಂ ಪಾರ್ಟಿಯ ಶಾಸಕ Ponguru Narayana ಒಟ್ಟು ಎಂಟುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಯ ಆಸ್ತಿ ಹೊಂದಿದ್ದಾರೆ. ಟಾಪ್ ಟೆನ್ ಶ್ರೀಮಂತ ಶಾಸಕರಲ್ಲಿ ಆರನೇ ಸ್ಥಾನದಲ್ಲಿದ್ದಾರೆ. YS Jagan Mohan Reddy Andhra Pradesh ದ ಮಾಜಿ ಸಿಎಂ, ಪುಲಿವೆಂದುಲಾ ಕ್ಷೇತ್ರದ ವೈಎಸ್ಆರ್ Congress ಶಾಸಕರಾಗಿರುವ ಜಗನ್ ಒಟ್ಟು ಏಳ್ನೂರ ಐವತ್ತೇಳು ಕೋಟಿ ರೂಪಾಯಿಯ ಆಸ್ತಿ ಮಾಡಿದ್ದಾರೆ. ಇವರು ದೇಶದ ಏಳನೇ ಶ್ರೀಮಂತ ಶಾಸಕರಾಗಿದ್ದಾರೆ. ಇವರೊಂದಿಗೆ Andhra Pradesh ದ ವಿ ಪ್ರಶಾಂತಿ ರೆಡ್ಡಿ ಏಳ್ನೂರ ಹದಿನಾರು ಕೋಟಿ ರೂಪಾಯಿಯ ಆಸ್ತಿ ಹೊಂದಿದ್ದು ಎಂಟನೇ ಸ್ಥಾನದಲ್ಲಿದ್ದಾರೆ. Gujarat ನ BJP ಶಾಸಕ ಜಯಂತಿಭಾಯ್ ಪಟೇಲ್ ಆರುನೂರ ಅರವತ್ತೊಂದು ಕೋಟಿ ರೂಪಾಯಿಗೆ ಮಾಲೀಕರಾಗಿದ್ದಾರೆ. ಇವರು ದೇಶದ ಒಂಬತ್ತನೇ ಶ್ರೀಮಂತ ಶಾಸಕ. ಇನ್ನು ಪಶ್ಚಿಮ ಬಂಗಾಳ ರಾಜ್ಯದ ಇಂಡಸ್ ಕ್ಷೇತ್ರದ BJP ಶಾಸಕ ನಿರ್ಮಲ್ ಕುಮಾರ್ ಧಾರಾ ಅವರು ಅತ್ಯಂತ ಬಡ ಶಾಸಕರಾಗಿದ್ದಾರೆ. ಇವರ ಒಟ್ಟು ಆಸ್ತಿ ಕೇವಲ ಸಾವಿರದ ಏಳ್ನೂರು ರೂಪಾಯಿ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮರ್ಸ್ ಇಪ್ಪತ್ತೆಂಟು ರಾಜ್ಯ, ಮೂರು ಕೇಂದ್ರಾಡಳಿತ ಪ್ರದೇಶದಲ್ಲಿನ ಒಟ್ಟು ನಾಲ್ಕು ಸಾವಿರದ ತೊಂಬತ್ತೆರಡು ಶಾಸಕರ ಆಸ್ತಿ ಅಧ್ಯಯನ ಮಾಡಿ ಈ ವರದಿ ನೀಡಿದೆ.
ದೇಶದಲ್ಲಿ BJP ಒಟ್ಟು ಸಾವಿರದ ಆರುನೂರ ಐವತ್ಮೂರು ಶಾಸಕರನ್ನ ಹೊಂದಿದ್ದು, ಒಟ್ಟಾರೆ ಈ ಶಾಸಕರ ಆಸ್ತಿ ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ. Congress ನಲ್ಲಿ ಆರುನೂರ ನಲವತ್ತಾರು ಶಾಸಕರಿದ್ದು, ಇವರ ಒಟ್ಟು ಆಸ್ತಿ ಹದಿನೇಳು ಸಾವಿರದ ಮುನ್ನೂರ ಐವತ್ತೇಳು ಕೋಟಿ ರೂಪಾಯಿ ಆಗಿದೆ. Bureau report, news eighteen.